ಎಲ್ರಿಗೂ ನಮಸ್ಕಾರ, welcome to Hassan Buddies. ಮಗ ಬಂದು ಸಿಕ್ಸ್ ಡೇಸ್ ಆಯಿತು. ಸಿಕ್ಸ್ ಡೇಸ್ ಆದಮೇಲೆ ಇನ್ನವನು ಹೊರಡ್ತಾ ಇದ್ದಾನೆ. ಅಮ್ಮನ್ನ ಈ ಸಲ ಹಿಂಸೆ ಮಾಡಿ ಕರೆಸ್ಕೊಂಡಿದ್ದೀನಿ. ಯಾವಾಗ ಕರೆದ್ರೂ ಕುರಿ ಕೋಳಿ ಅಂತ ಬರೀ ನೆಪ ಹೇಳೋರು. ನಮ್ಮ ಮನೆಯವರು ಬಾರಮ್ಮ ಅಂತ ಸ್ವಲ್ಪ ಜೋರು ಮಾಡಿದ್ದಕ್ಕೆ ಅವ್ರು ಬಂದಿದ್ದಾರೆ. ಮಗ ಇನ್ನು ಹೊರಟ ಮೇಲೆ ಅವನಿಗೆ ಸ್ವಲ್ಪ ಇಷ್ಟ ಆಗಿರೋದೆಲ್ಲ ಮಾಡಿಕೊಡ್ತೀನಿ. ಬಂದಿದ್ದೆ ಐದು ದಿನ ಅಲ್ವಾ, ಹಾಗಾಗಿ ಅವನಿಗೆ ಕೆ ಎಫ್ ಸಿನಲ್ಲಿ ಸಿಗೋ ಬರ್ಗರು ತುಂಬ ಇಷ್ಟ. ನಮ್ಮ ಮನೆಯವ್ರು ತಂದು ಕೊಟ್ಟಿದ್ದರು ಹೋಗೋ ಹಿಂದಿನ ದಿನ. ಕೂತ್ಕೊಂಡು ಯಾರಿಗೂ ಕೊಡದೆ ಬಾರಿಸ್ತಾ. ಇನ್ನು ಮಮ್ಮಿ ಮೊಮ್ಮಕ್ಕಳು ಬರೋದು ಹೋಗೋದು ಅಂತಂದರೆ ಅವರಿಗೆ ಜಾಮೂನ್ ರೆಡಿ ಮಾಡಿಟ್ಟಿರ್ತಾರೆ. ಇನ್ನೊಂದಂದರೆ ಅಣ್ಣನ ಮಗ ಇವತ್ತು ಬರ್ತಾ ಇದ್ದಾನೆ. ಅಣ್ಣನ ಮಗ ಇವತ್ತು ನೈಟ್ ಬರ್ತಾನೆ, ನನ್ನ ಮಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಹೊರಡ್ತಾ ಇದ್ದಾನೆ. ಸಿಗ್ತಾ ಇರಲಿಲ್ಲ, ಒಂದಿನ ಬೇಗ ಹೊರಟ್ಬಿಡೋನು. ಆದರೆ ಸ್ವಲ್ಪ ಅಲ್ಲಿಂದು ಟ್ರೀಟ್ಮೆಂಟ್ ಇತ್ತು ಅಂತ ಒಂದಿನ ಎಕ್ಸ್ಟ್ರಾ ನಾವು ರಜೆ ತೊಗೊಂಡ್ವಿ. ಹಾಗಾಗಿ ಅವರಿಬ್ಬರು ಮೀಟ್ ಮಾಡಿದರು. ಇನ್ನೇನು ನನ್ನ ಮಗ ಹೊರಡಬೇಕಲ್ಲ, ಎಲ್ರಿಗೂ ಬಾಯ್ ಹೇಳ್ತಾ ಇದ್ದಾನೆ. ಪ್ರತಿ ಸಲನೂ ನಾನು ಮಗ ಹೊರಟಾಗ ಅವನ ಜೊತೆನೇ ದೀಪ ಹಚ್ಚಿಸ್ತೀನಿ. ಈ ಸಲ ಮಮ್ಮಿ ಬರ್ತಾಯಿಲ್ಲ. ಮಮ್ಮಿದು ಒಂದು ಸೆಲ್ಫಿ ಎಲ್ಲ ಜೋರಾಗಿತ್ತು. ಸ್ವಲ್ಪ ಅವನು ಮಮ್ಮಿಗೆ ಅಟ್ಯಾಚ್ಮೆಂಟು ಜಾಸ್ತಿ. ಮಮ್ಮಮ್ಮ ಬನ್ನಿ ಅಂತ ಅಂದ. ನನಗೆ ಹೋಗವ ಹುಷಾರಿಲ್ಲ, ಮತ್ತು ಅಲ್ಲಿಗೆ ಹಿಂಗೆ ಹೋಗಿ ಹಿಂಗೆ ಬಂದರೆ ಕಾಲೆಲ್ಲ ನೋವಾಗ್ತವೆ, ಕಾಲೆಲ್ಲ ಊದ್ಕೊಳ್ತವೆ ಅಂತೇಳ್ಬಿಟ್ಟು ಬರಲಿಲ್ಲ. ನನಗೆ ಬೆಳಗ್ಗೆ ಟೈಮು ಹೋಟೆಲಲ್ಲಿ ತಿಂಡಿ ತಿನ್ನೋದು ಅಂದರೆ ಇಷ್ಟನೇ ಆಗಲ್ಲ. ಆದರೆ ಸಕಲೇಶ್ಪುರದಲ್ಲಿ ಇದೊಂದು ಹೋಟೆಲಲ್ಲಿ ಇಷ್ಟ ಆಗುತ್ತೆ. ಇದು ಸಕಲೇಶ್ಪುರದಿಂದ ಗುಂಡ್ಯಾಗ ಹೋಗೋ ರೋಡಲ್ಲಿ ಲೆಫ್ಟಿಗೆ ಹೆತ್ತೂರು ಮೂಗೂರು ಕೂಡು ರಸ್ತೆ ಅಂತ ಹಿಂಗೆ ಆರೋ ಮಾರ್ಕ್ ಇದೆ. ಅಲ್ಲಿ ಅಕ್ಕಿ ರೊಟ್ಟಿ ಹೋಟೆಲ್ ಅಂತ ಇದೆ, ಅಕ್ಕಿ ರೊಟ್ಟಿ ಸಿಗುತ್ತೆ. ಹಾಗಾಗಿ ನನಗೆ ತುಂಬ ಇಷ್ಟ. ಸೇಮ್ ನಾವು ಮನೇಲಿ ಮಾಡಿದ ಥರನೇ ಇರುತ್ತೆ. ಅಕ್ಕಿ ರೊಟ್ಟಿ ಗೊಡ್ಗಾರ ಮೊಸರು ಮಾಡಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಎಲ್ರಿಗೂ ಟೇಸ್ಟ್ ತುಂಬ ಇಷ್ಟ ಆಯಿತು. ಅಮ್ಮ ಕಡುಬೆಲ್ಲ ತೊಗೊಂಡು ಟೇಸ್ಟ್ ಮಾಡಿದ್ರು. ಸಿಕ್ಕಾಪಟ್ಟೆ ಮಳೆ ಇದ್ದಿದ್ದರಿಂದ ಘಾಟ್ ಫುಲ್ ಹೋಗೋ ತನಕ ಮಿಸ್ಟು. ಬಟ್ ಘಾಟಲ್ಲಿ ಅರ್ಧದಿಂದ ಮಳೆ ಸ್ಟಾರ್ಟ್ ಆಯಿತು. ಇನ್ನು ಗುಂಡ್ಯ ಬಿಟ್ಟ ಮೇಲಂತೂ ಫುಲ್ ಮಗನ ಸ್ಕೂಲ್ಗೆ ಹೋಗೋ ತನಕನೂ ಕೂಡ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ. ಅಮ್ಮ ಇದೇ ಫಸ್ಟ್ ಟೈಮು ಮಗನ ಸ್ಕೂಲು ಹಾಸ್ಟೆಲು ನೋಡ್ತಾ ಇರೋದು. ಖುಷಿ ಆಯ್ತೈತೆ ಕಣೋ ನೀನು ಇಲ್ಲಿ ಓದ್ತಿರೋದು ನೋಡಿ ಮಗ ಅಂತಂತಿದ್ರು.
ನಿಮಗೆ ಕಷ್ಟ ಆಗಿದೆ, ನನಗೆ ಏನು ಮಾಡ್ಬೇಕು ಹೇಳು? ಚಿನ್ನಿ ಬಾಯ್, ಹೊರಡ್ತೀವಿ.
ಅಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನ ತೊಗೊಂಡು ಐದು ವರ್ಷ ಆಗಿತ್ತು ಅಂತ ಇವಾಗ ಕರ್ಕೊಂಡು ಬಂದಿದ್ದೀವಿ ಅಲ್ಲಿಗೆ.
ಸೂರ್ಯ ದೇವಸ್ಥಾನ ಎಲ್ಲ ಹೋಗಿದ್ವಲ್ಲ, ಇಲ್ಲ ನೋಡಿ ಇಬ್ರು ಅಮ್ಮ.
ನನಗೆ ಈ ಸ್ನಾನಘಟ್ಟ ಎಲ್ಲ ನೋಡುವಾಗ ನಿಂತು ಈ ಸುಬ್ರಹ್ಮಣ್ಯ ಹಂಡಿಗೆ ಅವ್ರು ಹೇಳ್ತಾರೆ, ಸೌಜನ್ಯದು ಪ್ರಕರಣ ಸ್ಟಾರ್ಟ್ ಆಗೋದು ಇಲ್ಲಿ ಇಳಿದು ಬಸ್ ಸ್ಟ್ಯಾಂಡ್ ಹತ್ರ ಸ್ನಾನಘಟ್ಟದಿಂದ ಅಂತ.
ಅದನ್ನು ನೋಡಿನೇ ನನಗೊಂಥರ ಮೈಂಡು ಒಂಥರ ಅಪ್ಸೆಟ್ ಆದಂಗೆ ಆಯಿತು. ಮತ್ತು ಆ ಜಾಗ ಎಲ್ಲ ನೋಡುವಾಗ ಇಲ್ಲೆಲ್ಲ ಕೊಲೆ ಮಾಡಿಬಿಟ್ಟು ಶವ ಹಾಕಿರ್ತಾರ ಅಂತಲೂ ತಲೆಗೆ ಬರ್ತಾಯಿತ್ತು. ಇಲ್ಲಿ ಕಾರಲ್ಲಿ ಹೋಗುವಾಗ ದಾರಿಯಲ್ಲಿ ಹೆಣ್ಮಕ್ಳೆಲ್ಲ ನಡ್ಕೊಂಬರ್ತಾಯಿದ್ರು. ಅವರು ನೋಡಿದ್ರೆ ನನಗೆ ಸೌಜನ್ಯನೇ ನೋಡ್ದಂಗೆ ಅನ್ನಿಸ್ಬಿಡ್ತು. ಏಕೆಂದರೆ ಆಕೆನೂ ಕೂಡ ನಡ್ಕೊಂಡು ಹೋಗುವಾಗಲೇ ಕಿಡ್ನಾಪ್ ಮಾಡಿಬಿಟ್ಟು ಇನ್ನೊಂದು ಮಾಡಿ ಕೊಲೆ ಮಾಡಿದ್ದಲ್ಲ. ನನಗೆ ಧರ್ಮಸ್ಥಳದಲ್ಲಿರೋ ಮಂಜುನಾಥ ಸ್ವಾಮಿ ಮೇಲೆ ಅಪಾರ ಭಕ್ತಿ. ಹಾಗಾಗಿ ನಾನು ದ ಮಂಜುನಾಥನ ದರ್ಶನಕ್ಕೋಸ್ಕರ ಬರ್ತೀನಿ. ಅದು ಬಿಟ್ಟು ಧರ್ಮದ ಹೆಸರಲ್ಲಿ ಅಧರ್ಮ ಮಾಡ್ತಾ ಇರೋ ವ್ಯಕ್ತಿಗಳ ಮೇಲೆ ನನಗೆ ನಯಾ ಪೈಸದ ಬೆಲೆ ಗೌರವ ಒಂಚೂರು ಇಲ್ಲ.
ಇತ್ತೀಚೆಗೆ ಒಂದು ವಾರ ಎಂಟು ದಿನದಿಂದ ಅಷ್ಟೇ ನ್ಯೂಸ್ ಚಾನಲಲ್ಲಿ ಸೌಜನ್ಯ ಕೇಸು ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಬಟ್ ನಾನು ಇಲ್ಲಿ ತನಕ ನೋಡಿರೋದು ಸುಬ್ರಹ್ಮಣ್ಯ ಹಂಡಿಗೆ ಅವ್ರದ್ದು, ಸಮೀರ್ ಅವ್ರದ್ದು ಮತ್ತು ಕೂಡ್ಲ ಅನ್ನೋದೊಂದು ಚಾನಲ್ ಇದೆ ಈ ಕಡೆ ದಕ್ಷಿಣ ಕನ್ನಡ ಅವ್ರದ್ದು. ಅವ್ರು ಮೂರು ಜನ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ನಾನು ಸೌಜನ್ಯ ಕೇಸ್ ಬಗ್ಗೆ ಚರ್ಚೆ ಅವ್ರು ಮಾತ್ರ ಮಾಡಿದ್ದನ್ನು ನಾನು ನೋಡಿದ್ದೀನಿ ಅಷ್ಟೇ. ಬಿಟ್ಟರೆ ಇನ್ಯಾವ ನ್ಯೂಸ್ ಚಾನಲು ಕೂಡ ಧರ್ಮಸ್ಥಳದ ಬಗ್ಗೆ ಆಗಲಿ ಈ ಕೇಸ್ಗಳ ಬಗ್ಗೆ ಆಗಲಿ ಮಾತಾಡಿರಲಿಲ್ಲ. ನಮಗೆ ಅವ್ರ ಥರ ಎಲ್ಲ ಹೋರಾಟ ಮಾಡೋಕ್ಕಾಗಲ್ಲ. ನಾವು ಮನೆಯಲ್ಲೇ ಮಂಜುನಾಥ ಸ್ವಾಮಿನ ನೆನಪಿಸ್ಕೊಂಡು ಪ್ರತಿಯೊಬ್ಬರೂ ಕೂಡ ಸೌಜನ್ಯಂಗೆ ನ್ಯಾಯ ಸಿಗಲಿ, ಸೌಜನ್ಯ ಅಂತ ನೂರಾರು ಹೆಣ್ಮಕ್ಳಿಗೆ ನ್ಯಾಯ ಸಿಗಲಿ ಅಂತ ದಿನಕ್ಕೆ ಹತ್ತು ಸಲ ಅಂದರೆ ನಾವು ಏನನ್ನು ಅಂದ್ಕೊಳ್ತೀವಿ ಹತ್ತು ಸಲ ಅದು ಆಗುತ್ತೆ ಅಂತ ನಮ್ಮ ಗುರುಗಳು ಹೇಳ್ತಾರೆ. ಅದು ನಮಗೆ ಕೂಡ ಅನುಭವ ಆಗಿದೆ. ಎಲ್ಲರೂ ಕೂಡ ಅದೊಂದು ಮಾಡ್ಬೋದಲ್ವಾ. ನನಗೆ ಮಂಜುನಾಥ ಸ್ವಾಮಿ ಅಂದರೆ ಅಷ್ಟು ಇಷ್ಟ. ನಾವಂತೂ ಫ್ರೀ ಆದಾಗೆಲ್ಲ ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥ ಸ್ವಾಮಿ ದರ್ಶನ ಮಾಡ್ಕೊ ಬರ್ತಾಯಿದ್ವಿ. ಒಂದು ಮನ್ಸಿಗೆ ಸಮಾಧಾನ ಎಲ್ಲ ಆಗ್ತಾಯಿತ್ತು. ಬಟ್ ಈ ಸಲ ನನಗೆ ಮಂಜುನಾಥ ಸ್ವಾಮಿ ದರ್ಶನ ಮಾಡ್ಕೊಂಬಂದ್ರೂ ಅಲ್ಲೇನೋ ಹೋಗಿದ್ದೀವಾ ಅನ್ನೋ ಸಮಾಧಾನ ಕೂಡ ನನಗೆ ಇರಲಿಲ್ಲ. ನೋಡಿ, ಎಷ್ಟೊಂದು ಜನ ತಮ್ಮ ಮಕ್ಕಳನ್ನ ಕಳ್ಕೊಂಡು ಎದುರುಗಡೆ ಅಪರಾಧಿಗಳು ಇರ್ತಾರೆ, ಅವ್ರಿಗೆ ಏನಾಗಿದೆ ಅಂತ ಗೊತ್ತಾಗ್ತಾ ಇದೆ, ಆದರೆ ನ್ಯಾಯ ಸಿಗ್ತಾ ಇಲ್ಲ ಅವರಿಗೆ. ಅವ್ರಿಗೆ ಎಷ್ಟು ರಕ್ತ ಕುದೀತಾ ಇರ್ಬೋದಲ್ವ. ಆ ಮಹಾತಾಯಿಯರಿಗೆ ಬೇಗ ನ್ಯಾಯ ಒದಗಿಸ್ಕೊಡ್ಲಿ ಅಂತ ನಾನು ಆ ದೇವರಲ್ಲಂತೂ ಕೇಳ್ಕೊಂಡಿದ್ದೀನಿ. ಅಲ್ಲಿಂದ ನಾವು ಅಮ್ಮ ಒಂದು ಫೋಟೋ ಬೇಕು ಮಂಜುನಾಥ ಸ್ವಾಮಿದು ಅಂತ ಅಂದರು, ತೊಗೊಂಡು ಶಾಂತಿವನಾಗ ಹೋದ್ವಿ. ನಮ್ಮನೆಯವ್ರೇನೋ ಅಡ್ಮಿಟ್ ಆಗ್ತೀನಿ ಸಣ್ಣ ಆಗಕ್ಕೆ ಅಂತ ಅಪಾಯಿಂಟ್ಮೆಂಟ್ ತೊಗೊಂಡಿದ್ರಂತೆ. ಬಟ್ ಮಗನ್ ಬಿಡೋದು ಒಂದು ಟೂ ಡೇಸ್ ಇದ್ದಂಗೆ ನಮಗೆ ಹೇಳಿದ್ದು ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ ಅಂತ. ಅಲ್ಲಿ ತನಕ ನನಗೆ ಗೊತ್ತಿರಲಿಲ್ಲ. ಅವ್ರದ್ದವ್ರದ್ದು ರೂಲ್ಸು ಏನೇನಿರುತ್ತೋ ಫಾರ್ಮ್ ಎಲ್ಲ ಫಿಲ್ ಮಾಡ್ಕೊಳ್ತಾಯಿದ್ರು. ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಎಲ್ಲ ಕಡೆ ಓಡಾಡಿದ್ವಿ. ನನಗೆ ಎಲ್ಲೋದ್ರೂ ಎಲ್ಲಿ ಕೂತ್ರು ಎಲ್ಲಿ ನಿಂತ್ರೂ ಮಾತ್ರ ಅಲ್ಲಾಗಿರೋ ಅನ್ಯಾಯನೇ ಮೊದಲು ನನಗೆ ತಲೆಗೆ ಬರ್ತಾ ಇದ್ದಿದ್ದು.
ಹಾಗಾಗಿ ನನಗೆ ಅವ್ರನ್ನ ಅಲ್ಲಿ ಬಿಟ್ಟು ಬರೋಕ್ಕೆ ನನಗೆ ಮನಸ್ಸು ಸ್ವಲ್ಪ ಹಿಂಜರಿತು. ಬಟ್ ಅವರು ನಮ್ಮ ಮಾತು ಕೇಳಲ್ಲ, ಇಲ್ಲ ಇರ್ತೀನಿ ಅಂತೇಳ್ಬಿಟ್ಟು ಅವ್ರು ಅಲ್ಲೇ ಉಳ್ಕೊಂಡ್ರು. ನಾವು ಹೊರಟ್ವಿ.
ಬಸ್ಸಲ್ಲಿ ಜಾಲಿ ರೈಡ್ ಬರ್ತಾ ಇದ್ವಿ ತಿನ್ಕೊಂಡು.
ಅಲ್ಲಿಂದ ನಾವು ಅಣ್ಣನ ಮನೆಗೆ ಬಂದ್ವಿ. ಅಣ್ಣನ ಮಗ ಬಂದಿದ್ನಲ್ಲ, ಅವನಿಗೋಸ್ಕರ ಮಮ್ಮಿ ಜಾಮೂನ್ ಮಾಡ್ತಾಯಿದ್ರು. ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡ್ವಿ. ಮತ್ತು ನೆಕ್ಸ್ಟ್ ಡೇ ನಮ್ಮದು ಮಮ್ಮಿ ಮನೆದು ಮಂದೇವ್ರಿದೆ, ಮರ್ಗೂರು ಶಿವರ ಅಂತ ಹೇಳ್ಬಿಟ್ಟು. ಹೋಗಿ ತುಂಬ ದಿನ ಆಗಿತ್ತು, ಅಣ್ಣನ ಮಗನೂ ಬಂದಿದ್ದಾನಲ್ಲ ಅಂತೇಳ್ಬಿಟ್ಟು ಹೊರಟ್ವಿ. ಮೂರು ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕಿತ್ತು. ಬಟ್ ನನ್ನ ಮಗ ಒಂದಿನ ಆಲ್ರೆಡಿ ಲೇಟ್ ಆಗಿತ್ತು, ಹಂಗೆ ಅಲ್ಲಿ ಪರ್ಮಿಷನ್ ಕೊಡಲ್ಲ ಸ್ಕೂಲಲ್ಲಿ. ಹಾಗಾಗಿ ಅವನು ಆಟ ಮಮ್ಮಿಗೆ ಬೇಜಾರು, ಜನಕ್ಕಿಲ್ವಲ್ಲ ಅಂತ ಹೇಳ್ಬಿಟ್ಟು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇಬ್ಬರು ಮಕ್ಕಳಿದ್ರಲ್ಲ ಅವ್ರನ್ನೆಲ್ಲರೂ ಕರ್ಕೊಂಡು ಬಂದ್ವಿ. ಇದು ನಮ್ಮದು ಮಮ್ಮಿ ಮನೆದು ಮನ್ದೇವರು. ಇದು ಗಂಡಸಿ ಹ್ಯಾಂಡ್ ಪೋಸ್ಟ್ ಅಂತ ಇದೆ. ಅಲ್ಲಿಂದ ಮರ್ಗೂರು ಶಿವರ ಅಂತ ಇದೆ. ಮರ್ಗೂರು ಬಂದು ಗಂಡೇವರು, ಶಿವರ ಅಂತ ಹೇಳ್ಬಿಟ್ಟು ಹೆಣ್ದೇವರು. ತುಂಬ ವರ್ಷದಿಂದ ದೇವಸ್ಥಾನ ಕಟ್ತಾನೇ ಇದ್ದಾರೆ, ಇನ್ನೂ ಫಿನಿಶ್ ಆಗಿಲ್ಲ. ಇದು ಶಿವರದಮ್ಮ ಅಂತ ಹೇಳ್ಬಿಟ್ಟು ಅಲ್ಲೇ ಎರಡೆರಡು ಕಿಲೋಮೀಟ್ರ್ ಅಷ್ಟೇ. ಇನ್ನು ದೇವಸ್ಥಾನಕ್ಕೆ ಪೂಜಾರರು ಬಂದಿರಲಿಲ್ಲ. ನಾವು ಬಂದು ಒಂದು ಗಂಟೆನೇನೋ ಕಾದ್ವಿ. ಕಾಯ್ದು ಕಾಯ್ದು ಸುಸ್ತಾಗ್ಬಿಟ್ಟು ನಾವು ಅಲ್ಲೇ ಬಾಲಲ್ಲಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ವಿ ಇವಾಗ ಮಕ್ಕಳ ಜೊತೆ. ಎರಡು ದೇವಸ್ಥಾನದಲ್ಲೂ ಕೂಡ ದರ್ಶನ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ನಾವು ಊರಿಗೆ ಬಂದ್ವಿ. ಊರಿಗೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಹಾಸನ ಕಡೆಗೆ ಹೊರಡ್ತಾ ಇದ್ದೀವಿ. ಆದೇಶ್ ಹಾಸ್ಟೆಲಿಂದ ಬಂದಿದ್ನಲ್ಲ, ಅವನಿಗೆ ಬರೀ ಟೂ ಡೇಸ್ ರಜಾ ಅಷ್ಟೇ. ನಮ್ಮ ಅತ್ತಿಗೆ ಅನಂತಣ್ಣ ಎಲ್ಲ ಅಲ್ಲೇ ಮಾತಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ ಇವಾಗ.
ಜಾಗ ಅಲ್ಲಿ ಯಶೋದ ಮಾತಾಡ್ಸ್ತೈತ್, ಮಾತಾಡ್.
ದಡಪ್ಪ, ನಿಮ್ ಚಿಂಟುನ್ ಕರ್ಕಳಿ ಮುಂದೈತೆ.
ಇನ್ನು ಆದೇಶ್ ಬಂದಿದ್ನಲ್ಲ, ಒಂಗೇರೆ ಅಮ್ಮನೂ ಬಂದಿದ್ರು ಆದೇಶ್ನ ಮಾತಾಡ್ಸ್ಕೊಂಡು ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಲಕ್ಷು, ವೈಭು ಎಲ್ಲ ಬಂದಿದ್ರು. ಮಕ್ಕಳು ಸಿಗದೇ ಅಪರೂಪ ಅಲ್ವಾ, ಬಂದಾಗ ಎಲ್ಲ ಒಟ್ಟಿಗೆ ಸೇರ್ಕೊಳ್ತಾರೆ. ಇನ್ನೊಂದಿನ ನಮ್ಮ ಆದೇಶ್ ಕೂಡ ಹೊರಟ್ಬಿಡ್ತಾನೆ. ಎಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಏನಂತಂದರೆ, ಸೌಜನ್ಯ ಪರ ಹೋರಾಟ ಮಾಡೋಕ್ಕಾಗಲಿಲ್ಲ ಅಂದ್ರೂ ಸೌಜನ್ಯಗೆ ಸೌಜನ್ಯ ಥರ ನೂರಾರು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆಯಲ್ವಾ, ನ್ಯಾಯ ಸಿಗಲಿ ನ್ಯಾಯ ಸಿಗಲಿ ಅಂತ ನಾವು ದಿನಕ್ಕೆ ಹತ್ತು ಸಲ ಅಂದ್ರೂ ನಾವು ಏನು ಅಂದ್ಕೊಳ್ತೀವೋ ಅದಾಗುತ್ತೆ ಅಂತ ನಮ್ಮ ಗುರುಗಳು ಹೇಳ್ತಾರೆ. ಹಾಗಾಗಿ ಇದ್ರ ಮೂಲಕನಾದರೂ ಸೌಜನ್ಯಗೆ ನ್ಯಾಯ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you.